Hi friends, welcome to my channel. ಎಲ್ಲರಿಗೂ ಹ್ಯಾಪಿ ದಸರಾ, ವಿಜಯದಶಮಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಎಲ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ದೇವರು ಕಾಪಾಡಿ ಅಂತ ಬೇಡ್ಕೋತೀನಿ. ಇದು ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಇರೋ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನ, ಗಣೇಶನ ದೇವಸ್ಥಾನ ಅಂತಲೇ ಕರಿತೀವಿ ಇದನ್ನು. ಇದಕ್ಕೆ ಇದು ಉತ್ಸವ ಮೂರ್ತಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ, ಇವತ್ತು ಕೊನೆಯ ದಿನ ಆಗಿರೋದ್ರಿಂದ ನೋಡಿ ಎಷ್ಟು ನೀಟಾಗಿ ಅಲಂಕಾರ ಮಾಡಿದ್ದಾರೆ. ಹಿಂದೆ ಇರೋದು ರಾಜರಾಜೇಶ್ವರಿ ಅಮ್ಮನವರು, ಅದಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಡವೆಗಳೆಲ್ಲ ಹಾಕಿ ಸೂಪರಾಗಿ ಕಾಣಿಸ್ತೈತೆ ಅಮ್ಮನವರು. ಆಮೇಲೆ ಇದು ಬಂದುಬಿಟ್ಟು ಸಂಜೆಗೆ ಫುಲ್ಲು ನಮ್ಮ ಏರಿಯಾ ಫುಲ್ಲು ಮೆರವಣಿಗೆ ಮಾಡ್ತಾರೆ. ಸಾಯಂಕಾಲ ಎಲ್ಲ ನಾವು ತಟ್ಟೆ ರೆಡಿ ಮಾಡ್ಕೊಂಡಿರ್ತೀವಿ, ಪೂಜೆ ಸಾಮಾನೆಲ್ಲ ಇಟ್ಕೊಂಡು ದೀಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಸಾಯಂಕಾಲ ಮನೆ ಹತ್ರ ಬಾಗಿಲಿಗೆ ನೀರು ಹಾಕಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿಸ್ತೀವಿ. ಆಮೇಲೆ ಈಡ್ಗ ಎಲ್ಲ ಒಡೆಸ್ತೀವಿ ಮನೆ ಬಾಗಿಲಿಗೆ. ಅಂಗಡಿ ಇದೆಯಲ್ಲ ಸ್ವಲ್ಪ ಒಳ್ಳೆಯದಾಗಲಿ ಅಂದ್ಬಿಟ್ಟು. ಮತ್ತು ಇಲ್ಲಿ ಅಲ್ಲಿರುವಂಥ ದೇವಸ್ಥಾನದಲ್ಲಿರುವಂಥ ಈಶ್ವರ ಮತ್ತು ಸುಬ್ರಹ್ಮಣ್ಯೇಶ್ವರ ಮತ್ತು ಸಾಯಿಬಾಬಾ ಎಲ್ಲ ದೇವರುಗಳು ಇದೆ, ಮತ್ತು ನವಗ್ರಹಗಳು ಇದೆ. ನೋಡಿ ಅಮ್ಮನವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಕೊನೆ ದಿನ ಆಗಿರೋದ್ರಿಂದ ನಾನು ಹೋಗಿ ಕೈ ಮುಕ್ಕೊಂಡು ಬಂದೆ. ಒಂದು ದಿನ ಹೋಗಿದ್ದೆ, ಒಂದೊಂದು ದಿನ ಹೋಗೋಕ್ಕೆ ಆಗಲಿಲ್ಲ. ಯಾಕೆಂದರೆ ಕೆಲಸ, ಹಬ್ಬದ ಕೆಲಸ ಇರೋದ್ರಿಂದ ಎಲ್ಲ ದಿನವೂ ಹೋಗೋಕ್ಕಾಗಿಲ್ಲ. ಒಂದೊಂದು ದಿನ ಹೋಗಿದ್ದೆ, ಒಂದೊಂದು ದಿನ ಹೋಗೋಕ್ಕಾಗಿಲ್ಲ. ಅದು ಹೋಗಿರೋ ದಿನದ ವೀಡಿಯೋ ಹಾಕಿದ್ದೀನಿ, ಹೋಗದೇ ಇದ್ದಾಗ ಹಾಕೋಕ್ಕಾಗಲಿಲ್ಲ ವೀಡಿಯೋನ. ಮತ್ತು ನೋಡಿ ಇದು ಮುಂದೆ ವಿಗ್ರಹ, ಇದು ಉತ್ಸವ ಮೂರ್ತಿ, ಅದೇ ಒಂದು ಸಾಯಂಕಾಲ ಮೆರವಣಿಗೆ ಮಾಡ್ತಲ್ಲ ಆ ದೇವರು. ಇದು ಬಂದುಬಿಟ್ಟು ಒಳಗಡೆ ಇರುವಂಥ ರಾಜರಾಜೇಶ್ವರಿ ಅಮ್ಮನವರು. ಇದಕ್ಕೂ ನೋಡಿ ತುಂಬ ಚೆನ್ನಾಗಿ ಅಲಂಕಾರ, ನಿನ್ನೆ ಸೂಪರಾಗಿ ಮಾಡಿದರು ಅಲಂಕಾರನ. ಅದು ವೀಡಿಯೋ ಮಾಡಬೇಕಿತ್ತು, ತರಕಾರಿ ಅಲಂಕಾರ ಸೂಪರಾಗಿತ್ತು, ಮಿಸ್ ಮಾಡಿಕೊಂಡೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ನೋಡಿ ಈ ಥರ ನಾನು ಹಂಗೆ ಒಂದು ಸೆಲ್ಫಿ ತಗೊಂಡೆ. ಒಂಥರ ಆದರೂ ಏನೋ ಒಂಥರ ಖುಷಿ, ಫೋಟೋ ಸೆಲ್ಫಿ <laughs> ಅಂದರೆ ಎಲ್ರಿಗೂ ಹುಚ್ಚು ಅಲ್ವಾ. ಹಾಗೆ ನಾನು ಒಂದು ಹಂಗೆ ದೇವ್ರ ಹತ್ರ ನಿಂತ್ಕೊಂಡು ತಗೊಂಡೆ. ಆ್ಯಕ್ಚುಲಿ ಪ್ರಸಾದ ಏನಾಯಿತು ಅಂದರೆ, ಫಸ್ಟೇ ಪ್ರಸಾದ ತಗೊಬಿಟ್ಟೆ. ಯಾಕಪ್ಪ ಅಂದರೆ ನಮ್ಮನೆ ಹತ್ತತ್ರನೇ ಬಂದ್ಬಿಟ್ಟಿತ್ತು ಕ್ಯೂ. ಆಮೇಲೆ ಹೋಗಿ ಫಸ್ಟು ಪ್ರಸಾದ ಇಸ್ಕೊಂಬಿಡೋಣ, ಆಮೇಲೆ ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಪ್ರಸಾದ ಇಸ್ಕೊಂಬಿಟ್ಟೆ. ಆಮೇಲೆ ಇದೆಲ್ಲ ದರ್ಶನ ಮಾಡಿಕೊಂಡು ಪ್ರಸಾದ ಮನೆಗಿಟ್ಟು ಆಮೇಲೆ ಹೋಗಿ ಮತ್ತೆ ದರ್ಶನ ಮಾಡಿಕೊಂಡು ಆಮೇಲೆ ಬರುವಷ್ಟರಲ್ಲಿ ಪ್ರಸಾದ ಖಾಲಿಯಾಗಿತ್ತು. ಹಂಗಾಗಿ ಆಮೇಲೆ ಜನ ಏನು ರಶ್ ಇರಲಿಲ್ಲ. ಆವಾಗ ಪ್ರಸಾದ ಕೊಡುವಾಗಂತೂ ಒಳಗಡೆನೂ ತುಂಬ ಜನ, ಈಚೆ ಕ್ಯೂವಲ್ಲೂ ಜನ ಆ ಥರ ಇದ್ದರು. ಅದಕ್ಕೆ ಫಸ್ಟೇ ಪ್ರಸಾದ ಇಸ್ಕೊಂಡು ಆಮೇಲೆ ದರ್ಶನ ಮಾಡ್ಕೊಂಡು, ಆಮೇಲೆ ಯಾರೂ ಇರಲಿಲ್ಲ, ನಿಧಾನಕ್ಕೆ ದರ್ಶನ. ನೋಡಿ ಇಷ್ಟು ಜನ ಕ್ಯೂವಿದೆ, ನಮ್ಮ ಮನೆ ಹತ್ತತ್ರನೇ ಬಂದ್ಬಿಟ್ಟಿತ್ತು ಕ್ಯೂ. ಆಮೇಲೆ ಕ್ಯೂವಲ್ಲಿ ನಿಂತ್ಕೊಂಡು ಹೋಗಿ ಪ್ರಸಾದ ಇಸ್ಕೊಂಡು, ನಾನು ಹೇಳ್ದಾಗೆ ಮನೆಗೆ ಹೋಗಿ ಇಟ್ಬಿಟ್ಟು ಮತ್ತೆ ಆಮೇಲೆ ಬಂದೆ. ಆಮೇಲೆ ಬರುವಷ್ಟರಲ್ಲಿ ಜನ ಎಲ್ಲ ಫುಲ್ಲು ಕಮ್ಮಿ ಆಗಿದ್ದರು, ಪ್ರಸಾದನೂ ಕೂಡ ಸ್ಟಾಪ್ ಆಗಿತ್ತು. ಮತ್ತು ಚೆನ್ನಾಗಿ ದರ್ಶನ ಮಾಡಿಕೊಂಡು ಮನೆಗೆ ಬಂದೆ. ನೋಡಿ ಇದೇ ಅಮ್ಮನವರ ಪ್ರಸಾದ. Thank you for watching friends.